ಅವ್ರ ಜನನ ಆಯಿತು. ಅವರು ಜನನ ಆಗುವ ಸಂದರ್ಭದೊಳಗ ಈಗ ಇಸ್ರೇಲ್ ಅದಲ್ಲ, ಇಸ್ರೇಲ ಅವಾಗ ರೋಮರ ರಾಜ ಆಳ್ತಾ ಇದ್ದ. ಆ ಸಂದರ್ಭದೊಳಗ ಅವರ ಜನನ ಆಯಿತು. ಅವ್ರ ಜನನ ಎಲ್ಲೈತಂತಂದ್ರೆ ಬೆತ್ಲೆಹೇಮನೊಳಗ ಜನನ ಆಯಿತು. ಒಂದು ಕುರಿಗಳ ಕಟ್ಟುವಂಥ ಸ್ಥಳದೊಳಗೆ ಅವ್ರ ಜನ್ಮ ಆಯಿತು. ಮಹಾತ್ಮರು, ಶರಣರು, ಸತ್ಪುರುಷರು ರಾಜವಾಡದಾಗ ಹುಟ್ಟಿಲ್ಲ ಅವರು. ಅವ್ರು ಎಲ್ಲಿ ಹುಟ್ಟ್ಯಾರ ಅಂತಂದ್ರೆ ಎಲ್ಲಿ ಬಡತನದ, ಎಲ್ಲಿ ಸಮಸ್ಯೆದ ಅಲ್ಲಿ ಹುಟ್ಟಿ ಬಂದು ಜಗತ್ತವನ್ನ, ಈ ಲೋಕವನ್ನು ಉದ್ಧಾರ ಮಾಡಿರುವಂಥ ಕೀರ್ತಿ ಕೂಡ ಯೇಸು ಕ್ರಿಸ್ತರಿಗೆ ಸಲ್ತದೆ. ಯೇಸು ಹತ್ರ ಎಂಥ ಭಾವನೆ ಇತ್ತು ಅಂತಂದ್ರೆ ಅವ್ರ ಹತ್ರ ಕರುಣೆ ಇತ್ತು, ಪ್ರೀತಿ ಇತ್ತು. Love is God ಅಂತ ಕರೀತಾರೆ ಅವರು. ದೇವರು ಯಾರಿಗಂತಾರೆ ಪ್ರೀತಿಯೇ ದೇವರು ಅಂತ ಕರಿತಾ ಇದ್ರು ಯೇಸು ಕ್ರಿಸ್ತರು. ಅಷ್ಟೇ ಅಲ್ಲ, ಅವ್ರ ಬೆಲೆ ಎಂಥ ಭಾವನೆ ಇತ್ತು ಅಂತಂದ್ರೆ, ಒಮ್ಮೆ ಕಾಶಿಗೆ ಏಕನಾಥ್ ಮಹಾರಾಜರು ಕಾಶಿಗೆ ಹೋಗ್ತಾರೆ. ಏಕನಾಥ್ ಮಹಾರಾಜರು ಕಾಶಿಗೆ ಹೋದ್ರ ಬಳಿಕ ಒಂದು ಪದ್ಧತಿ ಅದ. ಅಲ್ಲಿ ಜಳಕ ಮಾಡಬೇಕು, ಗಂಗಾ ನದಿಯೊಳಗೆ ಸ್ನಾನ ಮಾಡಬೇಕು, ಅಲ್ಲಿ ವಿಶ್ವನಾಥನ ದರ್ಶನ ತಗೋಬೇಕು, ಅಲ್ಲಿ ನೀರು ತೆಗೆದುಕೊಂಡು ರಾಮೇಶ್ವರ ಹಾಕ್ಬೇಕಂತ ಪದ್ಧತಿ ಅದ. ಹಂಗೆ ಏಕನಾಥ್ ಮಹಾರಾಜರು ಕಾಶಿಗೆ ಹೋಗ್ತಾರೆ, ಗಂಗಾ ನದಿಯೊಳಗೆ ಸ್ನಾನ ಮಾಡ್ತಾರೆ, ವಿಶ್ವನಾಥನ ದರ್ಶನ ತಗೋತಾರೆ, ಅಲ್ಲಿ ನೀರು ತೆಗೆದುಕೊಂಡು ರಾಮೇಶ್ವರ ಲಿಂಗಕ್ಕೆ ಹಾಕ್ಬೇಕಂತ ವಿಚಾರ ಮಾಡಿಕೊಂಡು ಹೊರಟರು. ಆಗಿನ ಕಾಲದ ವಾಹನ ಸೌಕರ್ಯ ಇರಲಿಲ್ಲ. ಆಗಿನ ಕಾಲದ ವಾಹನ ಸೌಕರ್ಯ ಇರಲಿಲ್ಲ. ಅವಾಗ ಹ್ಯಾಂಗ ಹೋಗ್ಬೇಕಾಗಿತ್ತು ಅಂತಂದ್ರೆ ಪಾದಯಾತ್ರೆ ಮುಖಾಂತರ ಹೋಗ್ಬೇಕಾಗಿತ್ತು. ಸುಮಾರು ಕಾಶಿಯಿಂದ ರಾಮೇಶ್ವರ ಸುಮಾರು 3000 ಕಿಲೋಮೀಟರ್ ಮೇಲೆ ಐತಿ. ಆಗಿನ ಕಾಲ ರಾಮೇಶ್ವರಕ್ಕೆ ಹೊರಟರು ಪಾದಯಾತ್ರೆ ಮುಖಾಂತರವಾಗಿ. ಅವರಿಂದ ಸಾವಿರಾರು ಜನ ಹೊರಟರು. ಕೇವಲ 8 ಕಿಲೋಮೀಟರ್ ಉಳಿದಿತ್ತು ರಾಮೇಶ್ವರ. ಆ ಸಂದರ್ಭದೊಳಗ ಒಂದು ಕತ್ತೆ ಬಿಸಿಲಿನ ತಾಪಕ್ಕೆ ಒದ್ದಾಡ್ಕೊತ ಬಿದ್ದಿತ್ತು. ಇದನ್ನ ಯಾರು ನೋಡಿದ್ರು? ಏಕನಾಥ್ ಮಹಾರಾಜರು ನೋಡಿದ್ರು. ನೋಡಿ, ಕಾಶಿಯಿಂದ ತಂದಂತ ನೀರ, ರಾಮೇಶ್ವರ ಲಿಂಗಕ್ಕೆ ಹಾಕುವಂತ ನೀರ, ಸುಮಾರು 3000 ಕಿಲೋಮೀಟರ್ ಮೇಲೆ ಪಾದಯಾತ್ರೆ ತಂದಂತ ನೀರ, ಬಹಳ ಪವಿತ್ರವಾಗಿರುವಂತ ನೀರ ಹೋಗಿ ಕತ್ತಿಯ ಬಾಯೊಳಗೆ ನೀರು ಸುರಿಯಾಕತ್ತು. ಯಾವಾಗ ಕತ್ತಿಯ ಬಾಯೊಳಗೆ ನೀರು ಸುರಿಯಾಕತ್ರಲ್ಲ, ಹಿಂದಿರುವಂತ ಭಕ್ತರು ಭಯಾಕತ್ರು, ಗುರುಗಳ ನಿಮ್ಮ ತೆಲಿಗಿಲಿ ಕೆಟ್ಟದ ಅಂತ ಕೇಳಿದ್ರು. ಆಗ ಏಕನಾಥ್ ಮಹಾರಾಜರು ನಾ ಏನು ತಪ್ಪು ಮಾಡಿ ಅಂತಂದ್ರು. ಅಲ್ಲ, ಕಾಶಿಯಿಂದ ತಂದಂತ ನೀರ, ಬಹಳ ಪವಿತ್ರವಾಗಿರುವಂತ ನೀರ, 3000 ಕಿಲೋಮೀಟರ್ ಮೇಲೆ ಪಾದಯಾತ್ರೆ ತಂದಂತ ನೀರ ನೀವು ರಾಮೇಶ್ವರ ಲಿಂಗಕ್ಕೆ ಹಾಕದೆ ಕತ್ತಿಯ ಬಾಯೊಳಗೆ ನೀರು ಸುರಿದಿಲ್ಲ, ಇದಕ್ಕಿಂತ ಮಹಾ ಅಪರಾಧ ಯಾವುದು ಅಂತಂದ್ರು. ಆಗ ಏಕನಾಥ್ ಮಹಾರಾಜರು ಎಲ್ಲರನ್ನು ಕಂಡು ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ, ಕತ್ತೆ ಯಾಕೆ ರಾಮೇಶ್ವರ ಆಗಿರಬಾರ್ದು ಅಂತಂದ್ರು ಅವ್ರು. ಆಗ ಭಕ್ತನಾದಂಥ ಕತ್ತಿ ಹ್ಯಾಂಗ ರಾಮೇಶ್ವರ ಆಗ್ತಂತ ಕೇಳಿದಾಗ ಆ ಕ್ಷಣದೊಳಗೆ ಕತ್ತಿ ಎದ್ದು ನಿಂತು ಹೇಳ್ತತ, ನಾನೇ ರಾಮೇಶ್ವರ, ನಾನೇ ರಾಮೇಶ್ವರ ಅಂತ ಕತ್ತಿ ಎದ್ದು ನಿಂತು ಹೇಳ್ತದ. ಅಂದ್ರೆ ನಾ ಹೇಳುವಂತ ಮಾತು ಏನಪ್ಪಾ ಅಂತಂದ್ರೆ, ಹಸಿವೆ ಆದವರಿಗೆ ನೀರು ಕೊಡ್ರಿ, ಅದು ಭಗವಂತ ಹೋಗಿ ಮುಟ್ತದ. ಹಸಿವೆ ಆದವರಿಗೆ ಊಟ ಕೊಡ್ರಿ, ಅನ್ನ ಕೊಡ್ರಿ, ಭಗವಂತ ಹೋಗಿ ಮುಟ್ತದ. ನೀರಡಿಕೆ ಆದವ್ರು ನೀರು ಕೊಡ್ರಿ, ಅದು ಭಗವಂತ ಹೋಗಿ ಮುಟ್ತದ. ಹಂಗ ಯೇಸು ಕ್ರಿಸ್ತರು ಯಾರು ಹಸ್ದಾರ ಅವ್ರಿಗೆ ಅನ್ನ ಕೊಟ್ಟಾರ, ಇವತ್ತಿನ ದಿವಸ ಅವರನ್ನ ಸ್ಮರಿಸುವಂತ ದಿನ ಇದು. ಯಾರು ನೀರಡಿಕೆ ಆದವರಿಗೆ ನೀರು ಕೊಟ್ಟಾರ, ಅದು ಭಗವಂತ ಹೋಗಿ ಮುಟ್ತದ ಅಂತ ಹೇಳುವಂತ ಸಾರುವಂತ ಸಂದೇಶಗಳು ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತ ಎಂತ ಕೆಲಸ ಮಾಡ್ಯಾರ ಈ ದೇಶಕ್ಕೆ, ಜಗತ್ತಿಗೆ ಏನು ಸಂದೇಶ ಕೊಟ್ಟಾರಂದ್ರ ಶಾಂತಿ, ಸಮಾಧಾನ, ಕರುಣೆ, ಪ್ರೀತಿ, ನಂಬಿಕೆ ಇವೆಲ್ಲ ಯಾರು ಕೊಟ್ಟಾರ? ಯೇಸು ಕ್ರಿಸ್ತರು ಕೊಟ್ಟಾರ. ಯೇಸು ಕ್ರಿಸ್ತರು ಅವ್ರ ಅಂತ ತತ್ವಗಳದಾವಂತಂದ್ರೆ ಕರುಣೆ, ಕರುಣೆ, ದಯವಿಲ್ಲದ, ಬಸವಣ್ಣ ಹೇಳೋದು, ದಯವಿಲ್ಲದ ಧರ್ಮದ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣ ಹೇಳ್ಯಾರ. ದಯ ಯಾರು ಹೇಳ್ಕೊಟ್ಟಾರ ಅಂತಂದ್ರೆ ಯೇಸು ಕ್ರಿಸ್ತರು ಹೇಳ್ಯಾರ. ಬೈಬಲ್ದೊಳಗೆ ಭಾಳ ಕಡೆ ದಯ ಬಗ್ಗೆ ಹೇಳ್ಯಾರ, ಕರುಣೆ ಬಗ್ಗೆ. ಯಾರಾದ್ರೂ ನಮ್ಗೆ ಕಾಡ್ತಾ ಇದ್ರು ಅಂತಂದ್ರೆ ಅವರಿಗೆ ನೀವೇನು ಮಾಡಕ್ ಹೋಗ್ಬೇಡ್ರಿ, ಅವ್ರಿಗೆ ಒಳ್ಳೇದು ಬಯಸ್ರಿ ಅಂತ ಯಾರು ಹೇಳ್ಯಾರ ಅಂತಂದ್ರೆ ಯೇಸು ಕ್ರಿಸ್ತ ಹೇಳ್ಯಾರ. ಯಾವತ್ತೂ ಕೂಡ ಯೇಸು ಕ್ರಿಸ್ತ ಹೇಳ್ಯಾರ. ಯಾರಾದ್ರೂ ಒಂದು ತೊಂದರೆ ಕೊಟ್ರ ಅವ್ರಿಗೆ ಬಗ್ಗೆ ಪ್ರಾರ್ಥನೆ ಮಾಡ್ರಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ, ಅವ್ರಿಗೆ ಏನೂ ಕೆಟ್ಟ ಆಗಬಾರ್ದು, ಅವ್ರ ಮನಸ್ಸಿನೊಳಗಿರುವಂತ ಕೆಟ್ಟ ಬುದ್ಧಿ ಹೋಗಿ ಒಳ್ಳೆ ಬುದ್ಧಿ ಬರ್ಲಿ ಅಂತ ಪ್ರಾರ್ಥನೆ ಮಾಡುವಂತ ಹೇಳುವಂತ ಕೀರ್ತಿ ಕೂಡ ನಮ್ಮ ಯೇಸು ಕ್ರಿಸ್ತರಿಗೆ ಸಲ್ಲುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಇದಾದ ಬಳಿಕ ಅನೇಕ ಫಂಕ್ಷನ್ಗಳಿದಾವೆ, ಅನೇಕ ವಿಚಾರಗಳು ಹೇಳ್ತಾರೆ. ಅವರ ಒಟ್ಟಾರೆ ಅವರಲ್ಲಿ ಒಳಿತು ಮಾಡ ಮನಸ್ಸ, ಒಳಿತು ಮಾಡು, ನೀ ಇರುವುದು 3 ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಒಳಿತು ಮಾಡು ಮನಸ್ಸ, ಒಳಿತು ಮಾಡಂತ ಹೇಳ್ಯಾರ. ಅಷ್ಟೇ ಅಲ್ಲ, इंसान को इंसान, इंसान को इंसान बगावत किया तो इंसानियत का क्या होगा ಎಂಬ ಮಾತನ್ನು ಕೂಡ ಹೇಳ್ಯಾರ ಅವ್ರು. ಅಂದ್ರೆ ಮನುಷ್ಯ ಮನುಷ್ಯ ದ್ವೇಷ ಮಾಡಬೇಡ್ರಿ, ಪ್ರಾಣಿಗಳು ಕೂಡ, ಪ್ರಾಣಿಗಳಿಂದ ಕೂಡ ಬಹಳಷ್ಟು ಕಲಿ ಅಂತ ಹೇಳ್ಯಾರ. ಪ್ರಾಣಿಗಳ ಮೇಲೂ ಕೂಡ ದಯೆ ತೋರಿ ಅಂತ ಹೇಳ್ಯಾರ ಯೇಸು ಕ್ರಿಸ್ತ. ಬರೀ ಮನುಷ್ಯರ ಮೇಲೆ ದಯೆ ತೋರಿ ಅಂತ ಹೇಳಿಲ್ಲ, ಪ್ರಾಣಿಗಳು ಕೂಡ, ಪ್ರಾಣಿಗಳ ಮೇಲೆ ಕೂಡ ದಯೆ ತೋರ್ಬೇಕು, ದಯೆ ತೋರಬೇಕು, ಕರುಣೆ ತೋರಬೇಕು. ಯಾವ್ದಾದ್ರು ಸಂದರ್ಭದೊಳಗೆ ಏನಾದ್ರೂ ಕೂಡ ನೀವು ಎಷ್ಟು ನಿಮ್ಮ ಕೈಲಿ ಸಾಧ್ಯ ಅಷ್ಟು ಸೇವೆ ಮಾಡ್ರಿ. ಮತ್ತು ಸೇವೆ ಮಾಡೋದು ಕೂಡ ಕಲಿಸ್ಯಾರ. ಇವತ್ತಿನ ದಿವಸ ಸೇವೆ, ರೋಗಿಯ ಸೇವೆ ಮಾಡಬೇಕು. ಎಲ್ಲರಿಗಿಂತ ಹೆಚ್ಚಿನ ಪುಣ್ಯ ಯಾವ್ದು ಬರ್ತಾವ? ರೋಗಿಯ ಸೇವೆ ಯಾರು ಮಾಡ್ತಾರ ಅವ್ರಿಗೆ ಪುಣ್ಯ ಬರ್ತಂತ ಯೇಸು ಕ್ರಿಸ್ತರು ಬೈಬಲ್ನು ಕೂಡ ಹೇಳ್ಯಾರ. ಅದರ ಸಲುವಾಗಿ ಒಳ್ಳೆಯ ವಿಚಾರಗಳನ್ನ ನಾವು ಇವತ್ತಿನ ದಿವಸ ಆಚರಣೆ ಮಾಡಬೇಕಾಗುತ್ತೆ. ಎಲ್ಲರ ಜೊತೆ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ, ಪ್ರೀತಿಯಿಂದ ವಿಶ್ವಾಸ ನಡೆದುಕೊಳ್ಳುವಂಥ ಧರ್ಮ ಯಾವ್ದಾರ ಇದ್ರೆ ಅದು ಯಾವ ಧರ್ಮಪ್ಪ ಅಂತಂದ್ರೆ ಕ್ರಿಶ್ಚಿಯನ್ ಧರ್ಮ ಅಂತಂದ್ರೂ ಕೂಡ ತಪ್ಪಾಗುವುದಿಲ್ಲ ಎಂಬ ಮಾತನ್ನು ತಿಳಿಸಿ ಇಲ್ಲಿ ನಮ್ಮ ಊರಲ್ಲಿರುವಂಥ ನಮ್ಮ ಜಾನ್, ನಮ್ಮ ಫಾದರ್ ಅವರು ಭಾಳ ಭಾಳ ಒಳ್ಳೆಯ ವ್ಯಕ್ತಿಗಳು, ಸರಳತೆ ಅದರ, ಒಳ್ಳೆಯವರು ಅದರ. ಅವರು ಅಷ್ಟೇ ಅಲ್ಲ, ನಮ್ಮ ಸಂಜೀವ್ ಕುಮಾರ್ ಅವರು ಹೈದರಾಬಾದಿಂದ ಬಂದಿದ್ದಾರೆ. ಅವರು ಕೂಡ ಎಲ್ಲ ಕೆಲಸಗಳು ಬಿಟ್ಟು ಬದಿಗೊತ್ತಿ ಒಂದೇನೋ ಈ ಊರೊಳಗೆ ಏನೋ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಜೀಸಸ್ ಅವ್ರಿಗೆ ಒಳ್ಳೇದು ಮಾಡಲಿ. ಇಲ್ಲಿ ಬಂದರಂತವರಿಗೆಲ್ಲ ಭಗವಂತ ಮಳೇಂದ್ರ ಶಿವಾಚಾರ್ಯರು, ಯೇಸು ಕ್ರಿಸ್ತ ನಿಮಗೆಲ್ಲ ಒಳ್ಳೇದು ಮಾಡಲಿ, ನಿಮಗೆಲ್ಲರಿಗೂ ಆಯುಷ್ಯ ಕೊಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ಮತ್ತೊಮ್ಮೆ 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 ತಿಳಿಸಿ, ಈ ಸಮಾರಂಭಕ್ಕೆ ನಮ್ಮನ್ನು ಕರೆಸಿ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡು ಬಹಳ ವಿಶೇಷವಾಗಿ ಸನ್ಮಾನಿಸಿರುವಂತಹ ಎಲ್ಲ ಈ ಒಂದು ಫಾದರ್ ಹಿಡ್ಕೊಂಡು ಎಲ್ಲರಿಗೂ ಕೂಡ ಆ ಯೇಸು ಕ್ರಿಸ್ತ ಒಳ್ಳೇದು ಮಾಡಲಿ ಎಂಬ ಮಾತನ್ನ ಈ ಸಂದರ್ಭದೊಳಗೆ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ಮತ್ತೊಮ್ಮೆ ನಿಮಗೆಲ್ಲ ಒಳ್ಳೇದಾಗಲಿ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.